ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ಬೆಂಬಲ ಎಂ. ಲಕ್ಷ್ಮಣ್ ರವರಿಗೆ ಇಲ್ಲ. ಎಂ. ಲಕ್ಷ್ಮಣ್ ಅವರು ಒಕ್ಕಲಿಗರು ಅಂತಕ್ಕಂಥದ್ದು ನಾವು ಒಪ್ಕೊಂತೀವಿ ನಾವು ಅದನ್ನ. ಆದ್ರೆ ಒಕ್ಕಲಿಗರ ಸಂಘನ ಅಡಮಾನ ಮಾಡ್ತಕ್ಕಂಥದ್ದು ಕೆಲಸ ಬೇಡ. 75 ವರ್ಷ ಇತಿಹಾಸದಲ್ಲಿ ವಿಚಾರ ಇಲ್ಲದೆ ಇರತಕ್ಕಂಥ ವಿಚಾರವನ್ನ ಇವತ್ತು ನಮ್ಮ ಮೈಸೂರು ಚಾಮರಾಜ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮರುಸ್ವಾಮಿ ಮತ್ತು ಕೆಲವು ನಿರ್ದೇಶಕರು ನೆನ್ನೆ ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಬೇಸರ ತಂದಿರತಕ್ಕಂಥ ವಿಚಾರ. ಹಿಂಪಡಿಬೇಕು ಮತ್ತು ಕ್ಷಮೆ ಯಾಚಿಸಬೇಕು ನಿನ್ನೆ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ನಿಮ್ಮ ವೈಯಕ್ತಿಕವಾಗಿ ನೀವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಥವಾ ಇನ್ನೊಂದರ ಬಗ್ಗೆ ಪ್ರಚಾರ ಮಾಡಿ, ಅದು ಸಂಘದಕ್ಕೆ ಅಭ್ಯಂತರವಿಲ್ಲ. ಅದನ್ನು ಹೊರತುಪಡಿಸು ನೀವು ಸಂಘದ ವಿಚಾರ ತರಬಾರ್ದು. ಜಾತಿ ಜಾತಿಗೆ ವಿಷ ಬೀಜ ಬಿಚ್ಚಂತ ಕೆಲಸ ಆಗುತ್ತೆ. ಒಕ್ಕಲಿಗರ ಸಂಘ ಎಂ. ಲಕ್ಷ್ಮಣ್ ಅವರಿಗೆ ಬೆಂಬಲವಿಲ್ಲ ಅಂತಕ್ಕಂಥ ನಿರ್ಣಯವನ್ನ, ನಿರ್ಧಾರವನ್ನ ನಾವು ಕೂಡ ಮಾಡ್ತಾ ಇದೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸನ್ಮಾನ್ಯ DK Shivakumar ಅವರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಕೂಗು ಇಡೀ ಒಕ್ಕಲಿಗ ಸಮುದಾಯ ಕೂಗ್ತಲ್ಲ. ಎಲ್ರಿ ಹೋಗಿದ್ರಿ? ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ನೀವು ಇದ್ರಲ್ರಿ, ಪ್ರಸ್ತಾಪ ನಾವು ಮಾಡಿದ್ವಲ್ರಿ ನಾವು, ಎಲ್ರಿ ಹೋಗಿದ್ರಿ ನೀವು? DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಅವಕಾಶ ಕಲ್ಪಿಸ್ಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥ ನೈತಿಕತೆ ಇಲ್ಲ, ತಾಕತ್ತಿಲ್ಲ ನಿಮ್ಗೆ. ಎದುರ್ಕೊಂಡು ಹಂಚ್ಕೊಂಡು ಯಾರ್ಯಾರೋ ನಾಯಕರಿಗೆ ನೀವು ಹಿಂದೆ ಸರಿದು ಹಂಚ್ಕೊಂಡಂತವ್ರು ಅತಿರಥ ನಾಯಕರು ಅಂತ ಹೇಳಿದ್ರೆ ನಮ್ಗೆ HD ದೇವೇಗೌಡ್ರೆ ಈ ಒಕ್ಕಲಿಗ ಸಮುದಾಯಕ್ಕೆ ನಾಯಕರು. ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಏನು 27 ಜನ ನಿರ್ದೇಶಕರುಗಳಿದ್ದಾರೆ, ಇವರು ಕೂಡ ಯಾವುದೇ ಒಂದು ಪಕ್ಷಕ್ಕಾಗಲಿ ಅಥವಾ ಒಂದು ವ್ಯಕ್ತಿಗಾಗಲಿ ಚುನಾವಣೆ ವಿಚಾರವಾಗಿ ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥ ವಿಚಾರವೇ ಇಲ್ಲ. 75 ವರ್ಷ ಇತಿಹಾಸದಲ್ಲಿ ವಿಚಾರ ಇಲ್ಲದೆ ಇರತಕ್ಕಂಥ ವಿಚಾರವನ್ನು ಇವತ್ತು ನಮ್ಮ ಮೈಸೂರು ಚಾಮರಾಜ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮರುಸ್ವಾಮಿ ಮತ್ತು ಕೆಲವು ನಿರ್ದೇಶಕರು ನೆನ್ನೆ ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಬೇಸರ ತಂದಿರತಕ್ಕಂಥ ವಿಚಾರ. ಕಳೆದ ಒಂದು ವಾರದ ಹಿಂದೆ ತುರ್ತು ಸಭೆ ಅಂಥೇಳಿ ಕರೆದಂಥ ಸಂದರ್ಭದಲ್ಲಿ ಅಲ್ಲಿ ಚರ್ಚೆಯಾಗಿ ಬಹುಶಃ 27 ಜನದಲ್ಲಿ 13 ಜನ ಏನೋ ಇದ್ದು, 13 ಜನದಲ್ಲೂ ಭಾಳ ಜನ ವಿರೋಧ ಮಾಡಿದ್ರು. ಪ್ರಸ್ತಾಪ ಏನು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎಂ. ಲಕ್ಷ್ಮಣ್ರವರಿಗೆ ಒಕ್ಕಲಿಗರ ಸಂಘ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥದ್ದು. ಚರ್ಚೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಬಹುತೇಕ ಜನ ಒಕ್ಕಲಿಗರ ಸಂಘವನ್ನು ಪ್ರಸ್ತಾಪ ಮಾಡೋದು ಬೇಡ, ಈ ಸಂಘ ಸಮುದಾಯದ ಏಳಿಗೆಗಷ್ಟೇ ನಾವು ಸೀಮಿತವಾಗಿ ಇಟ್ಕೊಳ್ಳೋಣ, ನಿಮ್ಮ ವೈಯಕ್ತಿಕವಾಗಿ ನೀವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಥವಾ ಇನ್ನೊಂದರ ಬಗ್ಗೆ ಪ್ರಚಾರ ಮಾಡಿ, ಅದು ಸಂಘದಕ್ಕೆ ಅಭ್ಯಂತರವಿಲ್ಲ. ಅದನ್ನು ಹೊರತುಪಡಿಸು ನೀವು ಸಂಘದ ವಿಚಾರ ತರಬಾರ್ದು. ಜಾತಿ ಜಾತಿಗೆ ವಿಷ ಬೀಜ ಬಿಚ್ಚಂಥ ಕೆಲಸ ಆಗುತ್ತೆ. ಈ ಒಕ್ಕಲಿಗ ಸಮುದಾಯ ಯಾವುದೋ ಒಂದು ಜಾತಿಗಳಿಗೆ ಒಂದು ತೊಂದರೆ ಕೊಡದೇನೆ ಇತರೆ ಜಾತಿಗಳಿಗೆ ನಾಯಕತ್ವವನ್ನು ಸೃಷ್ಟಿ ಮಾಡಿದಂತಹ ಈ ಸಮುದಾಯ ಇದು ಮಾಡಬಾರ್ದು ಅಂತ ಹೇಳಿದ್ರು ಕೂಡ ನಿನ್ನೆ ಬೇಸರತ್ ಬೆಂಬಲವನ್ನು ಎಂ. ಲಕ್ಷ್ಮಣ್ರವರಿಗೆ ಸೂಚಿಸಿದ್ದಾರೆ. ಮೊದಲನೇದಾಗಿ ಇದನ್ನು ನಾವು ಇರ್ತಕ್ಕಂಥ ಹಾಲಿ ನಿರ್ದೇಶಕರು ಖಂಡಿಸ್ತೇವೆ. ನಾವು ಇದನ್ನು ಎಂ. ಲಕ್ಷ್ಮಣ್ ಅವರಿಗೆ ಒಕ್ಕಲಿಗರ ಸಂಘ ಮೈಸೂರು ಚಾಮರಾಜನಗರ ಜಿಲ್ಲೆ ಬೆಂಬಲವಿಲ್ಲ. ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ಬೆಂಬಲ ಎಂ. ಲಕ್ಷ್ಮಣ್ರವರಿಗೆ ಇಲ್ಲ. ಕಾರಣ ಇಷ್ಟೇ, ನೀವು ಬೆಂಬಲ ಕೊಡೋದಾದರೆ 27 ನಿರ್ದೇಶಕರಲ್ಲಿ ಭಾಳಷ್ಟು ಜನ JDS ಅಲ್ಲಿದ್ದಾರೆ, BJPಲಿದ್ದಾರೆ, ಕಾಂಗ್ರೆಸ್ಸಲ್ಲಿದ್ದಾರೆ. ನಿನ್ನೆ ಅಷ್ಟೇ ಪತ್ರಿಕಾಗೋಷ್ಠಿ ಮಾಡಿದವರೆಲ್ಲ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಇನ್ನು ಕೆಲವರು ಒಬ್ಬರೋ ಇಬ್ಬರು ಮತ್ತೆ ಕಾಂಗ್ರೆಸ್ಗೆ ಸೇರ್ಕೊಳ್ತಕ್ಕಂತಹ ನಿರ್ಣಯಗಳು ತಗೊಂಡಿರ್ತಕ್ಕಂಥವ್ರು. ನಿನ್ನೆ ಪೂರ್ಣ ಅದು ಒಕ್ಕಲಿಗರ ಸಂಘದ ಪತ್ರಿಕಾಗೋಷ್ಠಿ ಅಲ್ಲ, ಕಾಂಗ್ರೆಸ್ ಬೆಂಬಲಿತ ಪತ್ರಿಕಾಗೋಷ್ಠಿ. ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂತಹ ನಮ್ಮ ಅಧ್ಯಕ್ಷ ಮರಿಸ್ವಾಮಿ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಕೂತಂಥ ಅಷ್ಟೂ ಜನರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥವ್ರು. ಇದನ್ನು ನಾವು ಖಂಡಿಸ್ತೇವೆ. ಮತ್ತು ಜೊತೆ ಜೊತೆಯಲ್ಲಿ ಒಂದು ಪ್ರಶ್ನೆಯನ್ನು ನಿನ್ನೆ ಏನು ಪತ್ರಿಕಾಗೋಷ್ಠಿ ಮಾಡೋಲ್ಲ ನಮ್ಮ ಸಹಪಾಠಿಗಳು ಮರಿಸ್ವಾಮಿ ಮತ್ತು ಕೆಲವು ನಿರ್ದೇಶಕರಿಗೆ, ಅವ್ರಿಗೆ ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ಮತ್ತು ಇಡೀ ಒಕ್ಕಲಿಗ ಸಮುದಾಯದ ವತಿಯಿಂದ ಒಂದು ಪ್ರಶ್ನೆಯನ್ನು ಮಾಡ್ತೇವೆ. ಈಗ ಅಭ್ಯರ್ಥಿಗಳು ಯಾರು? ಪ್ರತಿಷ್ಠಿತವಾದ ಕ್ಷೇತ್ರ ಇದು ಮೈಸೂರು ಕೊಡಗು. ರಾಜ್ಯ ಅಲ್ಲ, ದೇಶ ಅಲ್ಲ, ಇಡೀ ವಿಶ್ವವೇ ಒಂದು ಕಣ್ಣನ್ನು ನೋಡ್ತಾ ಇದೆ ಇದನ್ನು. ಮೈಸೂರು ಮಹಾರಾಜ ವಂಶಸ್ಥರು ಯದುವೀರ್ ಕೃಷ್ಣದತ್ತ ಒಡೆಯರವರು ಕೂಡ ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಎಂ. ಲಕ್ಷ್ಮಣ್ರವರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ನಾಡಪ್ರಭು ಕೆಂಪೇಗೌಡರಿಗೂ ಮತ್ತು ಮೈಸೂರಿನ ರಾಜ ಮನೆತನಕ್ಕೂ 500 ವರ್ಷಕ್ಕೂ ಹಿಂದೆ ಒಂದು ಉತ್ತಮ ಬಾಂಧವ್ಯ ನಂಟಿತ್ತು. ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ್ರೆ ನಮ್ಮ ಸಮುದಾಯಕ್ಕೆ ಅದು ದೊಡ್ಡ ಒಂದು ಹೆಮ್ಮೆ, ನಾವು ಕಿರೀಟ ಅದು ನಮಗೇನಂತ ಅಂತಹ ಮಹಾನ್ ವ್ಯಕ್ತಿ ನಮ್ಮ ಸಮುದಾಯದಲ್ಲಿ ಹುಟ್ಟಿ ನಾಡಪ್ರಭು ಅಂತಕ್ಕಂಥ ಹೆಸರನ್ನು ಪಡೆದಲ್ಲ ಅಂತೇಳಿ ಅವ್ರನ್ನ ಜಯಂತಿ ಮಾಡ್ತೇವೆ. ಅಂಥವ್ರನ್ನ ಈ ನಮ್ಮ ಮೈಸೂರು ಆಸ್ಥಾನದ ಮಹಾರಾಜರು 500 ವರ್ಷ ಹಿಂದೆ ಅವರಿಗೆ ನಮ್ಮ ಸಮುದಾಯಕ್ಕೆ ಸಹಕಾರವನ್ನು ಕೊಟ್ಟಿದ್ದಂಥದ್ದು. ಯದುವೀರ್ ಒಡೆಯರ್ ಅವರು ಕೂಡ ಅಭ್ಯರ್ಥಿಯಾಗಿದ್ದಾರೆ, ಎಂ. ಲಕ್ಷ್ಮಣ್ ಅವರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ನಾನೊಬ್ಬ BJP Vokkaliga ಸಂಘದ ನಿರ್ದೇಶಕನ ಜೊತೆಯಲ್ಲಿ BJP ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವನು. ನನ್ನ ವೈಯಕ್ತಿಕ ಒಕ್ಕಲಿಗರ ಸಂಘದಲ್ಲ, ನನ್ನ ವೈಯಕ್ತಿಕ ಪ್ರಶಾಂತ್ ಗೌಡನ ವೈಯಕ್ತಿಕ ಬೆಂಬಲ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿಗೆ. ಒಕ್ಕಲಿಗ ಸಂಘದಲ್ಲ, ನಾನು ಒಕ್ಕಲಿಗ ಸಂಘದಲ್ಲಿ ಕಳೆದ 25 ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೇನೆ. ಬಹುಶಃ ನಾನು ಕೂಡ ವಿಚಾರವನ್ನು ಪ್ರಸ್ತಾಪ ಮಾಡೋದಾದರೆ ಕಳೆದ 25 ವರ್ಷದಿಂದ ಕಾಂಗ್ರೆಸ್ಸಲ್ಲಿ ದುಡಿದಂಥವ್ನು ನಾನು. ನನ್ನನ್ನು ಕೂಡ ತುಣಿದು ಮೂಲೆ ಮಾಡಿದಂತಹ ಕಾಂಗ್ರೆಸ್ ಪಕ್ಷ ಅದು.
ಒಂದು ಪಕ್ಷ ವಿಚಾರ ಬಂದಾಗ ನಾನಾ ವಿಚಾರಗಳು ಸೃಷ್ಟಿಯಾಗುತ್ತೆ, ನಾನಾ ವಿಚಾರಗಳು ಹೊರಗಡೆ ಬರುತ್ತೆ. ಎಂ. ಲಕ್ಷ್ಮಣ್ ಅವರು ಒಕ್ಕಲಿಗರು ಅಂತಕ್ಕಂಥದ್ದನ್ನು ನಾವು ಒಪ್ಕೊತೀವಿ ನಾವು ಅದನ್ನು. ಆದರೆ ಒಕ್ಕಲಿಗರ ಸಂಘನ ಅಡಮಾನ ಮಾಡ್ತಕ್ಕಂಥದ್ದು ಕೆಲಸ ಬೇಡ. ಇಲ್ಲಿ JDS ಪಕ್ಷದಲ್ಲಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿರ್ಬೋದು, ಭಾರತೀಯ ಜನತಾ ಪಕ್ಷದಲ್ಲಿರ್ಬೋದು, ನಮ್ಮ ಸಮುದಾಯದ ಮುಖಂಡರುಗಳು ಭಾಳಷ್ಟು ಜನ ಗುರುತಿಸ್ಕೊಂಡಿದ್ದಾರೆ. ನಮ್ಮ ವೇದಿಕೆಯಲ್ಲೇ ಬಸವೇಗೌಡರಿದ್ದಾರೆ, ಅವರು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಅವರ ಒಂದು ಗೌರವವನ್ನು ಇಟ್ಕೊಂಡು ಒಂದು ನಾಯಕತ್ವವನ್ನು ಬೆಳೆಸ್ಕೊಂಡ್ಬಂದಿರ್ತಕ್ಕಂಥವ್ರು. ಭಾರತೀಯ ಜನತಾ ಪಕ್ಷದಲ್ಲಿ ನಮ್ಮ ಮಿರ್ಲೆ ಶ್ರೀನಿವಾಸ್ ಗೌಡರಿಗೆ ಎಕ್ಸಿಬಿಷನ್ ಅಥಾರಿಟಿ ಚೇರ್ಮನ್ ಮಾಡಿದೆ. ಪ್ರತಿ ಪಕ್ಷದಲ್ಲೂ ಕೂಡ ಒಕ್ಕಲಿಗರ ಸಮುದಾಯನ ಬೆಳೆಸ್ತಾ ಇದ್ದಾರೆ. ಇಲ್ಲಿ ನೀವು ಭಾಳಷ್ಟು ಜನ ಮೂರು ಪಕ್ಷದಲ್ಲಿ ಬೆಳೀತಿರೋ ದೃಷ್ಟಿಯಿಂದ ಈ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನು ಕೂಡಲೇ ಅವರು ಹಿಂಪಡಿಬೇಕು ಮತ್ತು ಕ್ಷಮೆ ಯಾಚಿಸಬೇಕು ನಿನ್ನೆ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಇವರೆಲ್ಲ ಮಹಾ ಪುಣ್ಯಾತ್ಮರು ಇಷ್ಟೆಲ್ಲ ಮಾತಾಡಿದ್ರಲ್ಲ ನಿನ್ನೆ ಮರಿಸ್ವಾಮಿ ಅವರೇ ಮತ್ತು ಸಾಕಷ್ಟು ಜನ ನಿರ್ದೇಶಕರುಗಳು ಇಲ್ಲಿ ಕೂತಿದ್ರಲ್ಲ, ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಸನ್ಮಾನ್ಯ DK Shivakumar ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಕೂಗು ಇಡೀ ಒಕ್ಕಲಿಗ ಸಮುದಾಯ ಕೂಗ್ತಲ್ಲ, ಎಲ್ರಿ ಹೋಗಿದ್ರಿ? ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ನೀವು ಇದ್ರಲ್ರಿ, ಪ್ರಸ್ತಾಪ ನಾವು ಮಾಡಿದ್ವಲ್ರಿ ನಾವು, ಎಲ್ರಿ ಹೋಗಿದ್ರಿ ನೀವು? DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಅವಕಾಶ ಕಲ್ಪಿಸ್ಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥ ನೈತಿಕತೆ ಇಲ್ಲ, ತಾಕತ್ತಿಲ್ಲ ನಿಮಗೆ. ಎದುರುಕೊಂಡು ಹಂಚ್ಕೊಂಡು ಯಾರ್ಯಾರೋ ನಾಯಕರಿಗೆ ನೀವು ಹಿಂದೆ ಸರಿದು ಹಂಚ್ಕೊಂಡಂಥವ್ರು DK Shivakumar ಅವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಘೋಷಣೆಯನ್ನು, ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥ ತಾಕತ್ತಿಲ್ದಿರೋರು ನೀವು. ನೆನ್ನೆ ಬಂದು ಲಕ್ಷ್ಮಣ್ ಅವ್ರಿಗೆ ನೀವು ಮತವನ್ನು ಕೊಡಿ, ಒಕ್ಕಲಿಗ ಸಮುದಾಯ ಎಲ್ಲನೂ ಒಗ್ಗಟ್ಟಾಗಿರ್ಬೇಕು ಅಂತಿರಲ್ಲ, DK Shivakumar ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ತಾಕತ್ತು ನಿಮ್ಗೆ ಇರಲಿಲ್ವ ನಿಮಗೆ ಈ ಹೇಳಿಕೆ ಕೊಡ್ತಕ್ಕಂಥವ್ರು? ಆಯ್ತು ರೀ, HD Kumaraswamy ಅವರು ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ಜಮೀರ್ ಅಹಮದ್ ಅಂತಕ್ಕಂಥವ್ರು ಸಚಿವರು, ಅವರು ಹಿಗ್ಗಾಮುಗ್ಗವಾಗಿ ಮಾತಾಡ್ತಾರಲ್ರಿ. ಅವ್ರು ಒಕ್ಕಲಿಗರ ಸಂಘದ ನಮ್ಮ ಸಮುದಾಯದ ನಾಯಕರಲ್ವ, ಮಾಜಿ ಮುಖ್ಯಮಂತ್ರಿಗಳು, 2 ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ಅವ್ರಿಗೆ ಅವಹೇಳನಕಾರಿಯಾಗಿ ಮಾತಾಡಿದಂಥ ಜಮೀರ್ ಅಹಮದ್ಗೆ ನೀವು ಉತ್ತರ ಕೊಡ್ತಕ್ಕಂಥ ಒಂದು ಇದು ಒಂದು ಒಂದು ಸಾಮಾನ್ಯ ಪ್ರಜ್ಞೆ ನಿಮಗಿಲ್ಲ, ಸಾಮಾನ್ಯ ಪ್ರಜ್ಞೆ ನಿಮಗಿಲ್ಲ. ನಮ್ಮಲ್ಲಿ ಒಕ್ಕಲಿಗರ ಸಮುದಾಯಕ್ಕೆ ನಮಗೆ ಅತಿ ಗಣ್ಯವಾದಂತಹ ಅತಿರಥ ನಾಯಕರು ಅಂತ ಹೇಳಿದ್ರೆ ನಮಗೆ HD ದೇವೇಗೌಡರೇ ಈ ಒಕ್ಕಲಿಗ ಸಮುದಾಯಕ್ಕೆ ನಾಯಕರು. ಅಂತಹ 90 ವರ್ಷ ದಾಟಿರ್ತಕ್ಕಂಥ ಹಿರಿಯ ಜೀವಿಗೆ ಇದೇ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಚಿವರಾದಂಥ ರಾಜಣ್ಣರವರು, ಸಹಕಾರಿ ಸಚಿವರು, ಅವ್ರನ್ನ ಸಾವನ್ನ ಬಯಸ್ತವ್ರೆ ಮತ್ತು ಇನ್ನೊಂದವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಅಂಥ ಪುಣ್ಯಾತ್ಮನ ಬಗ್ಗೆ, ಈ ದೇಶದ ಮಾಜಿ ಪ್ರಧಾನಿ ಬಗ್ಗೆ ಹಗುರವಾಗಿ ಮಾತಾಡಿದಾಗ ನೀವು ಒಂದು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ತಾಕತ್ ನಿಮಗಿಲ್ಲ. ನಿಮಗೆ ಇವತ್ತು ಬಂದು ಎಂ. ಲಕ್ಷ್ಮಣ್ ಅವ್ರ ಪರ ಮಾತಾಡ್ತಿರಲ್ರಿ.
ಇದನ್ನು ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಮನೆ ಇಲ್ಲಿರ್ತಕ್ಕಂಥ ಪತ್ರಕರ್ತರ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಮತ್ತು ಈ ವಿಚಾರಗಳನ್ನ ಯಾಕೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವನ್ನೆಲ್ಲ ಮರೆಮಾಚಿ ಇವತ್ತು ನೆನ್ನೆ ಲಕ್ಷ್ಮಣ್ ಅವ್ರ ಪರವಾಗಿ ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥದ್ದು, ಇದು ಹಿನ್ನೆಲೆ ಏನಿರ್ತಕ್ಕಂಥ ಅಂತಕ್ಕಂಥದ್ದನ್ನು ಇವತ್ತು ಅವಲೋಕಿಸ್ಬೇಕಾಗುತ್ತೆ ಕಡಾಖಂಡಿತವಾಗಿ. ಈಗ ನಮ್ಮ ಬಸವೇಗೌಡರು 12 ವರ್ಷ ಒಕ್ಕಲಿಗರ ಸಂಘದಲ್ಲಿ ಅವ್ರು ಸೇವೆ ಸಲ್ಲಿಸಿದ್ದಾರೆ. ಅದ ನಂತರ ನಮ್ಗೆ ಅವಕಾಶ ಮಾಡಿಕೊಟ್ರು. ಎರಡನೇ ಅವಧಿಗೆ 5 ವರ್ಷ ನಾನು ಕೂಡ ಒಕ್ಕಲಿಗರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೀನಿ. ಮತ್ತು ಇನ್ನೊಂದು ಅವಧಿಯಲ್ಲಿ ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ನಿರ್ದೇಶಕರಾಗಿ ಈಗಾಗಲೇ ಕೆಲಸ ಮಾಡ್ತಾಯಿದ್ದೀವಿ ನಾವು. ಇದನ್ನೆಲ್ಲ ಒಂದು ದುರುದ್ದೇಶಪೂರ್ವಕವಾದಂಥ ಪತ್ರಿಕಾಗೋಷ್ಠಿ, ಒಕ್ಕಲಿಗರ ಸಂಘ ಎಂ. ಲಕ್ಷ್ಮಣ್ ಅವರಿಗೆ ಬೆಂಬಲವಿಲ್ಲ ಅಂತಕ್ಕಂಥ ನಿರ್ಣಯವನ್ನು, ನಿರ್ಧಾರವನ್ನು ನಾವು ಕೂಡ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈಗ ಜೊತೆಯಲ್ಲಿ ನಮ್ಮ ಒಕ್ಕಲಿಗರಲ್ಲಿ ಒಗ್ಗಟ್ಟಿರೋದಕ್ಕೆ ನಾವು ಎಂ. ಲಕ್ಷ್ಮಣ್ಗೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಒಕ್ಕಲಿಗರ ಸಂಘ ಅಂತಕ್ಕಂಥದ್ದು ಒಕ್ಕಲಿಗರ ಭವಿಷ್ಯಕ್ಕೆ ಮತ್ತು ಒಕ್ಕಲಿಗ ಜನಾಂಗಕ್ಕೆ ಮತ್ತು ಒಕ್ಕಲಿಗರ ಸಂಘದಲ್ಲಿ ಮುಂದೆ ಬರ್ತಕ್ಕಂಥ ಅವರಿಗೆ ನಾವು ಶಕ್ತಿಪೂರ್ವಕವಾಗಿ ನಿಲ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಆದರೆ ಇಲ್ಲಿ ದುರುದ್ದೇಶ ಇಟ್ಕೊಂಡಿದ್ದಾನೆ ಕೆಲವರು ಮಾಡಿದಂಥ ಸಂದರ್ಭದಲ್ಲಿ ಆಮಿಷಕ್ಕೊಳಗಾಗೋ ಅಥವಾ ಅವರ ವೈಯಕ್ತಿಕ ರಾಜಕೀಯ ಬೆಳೆ ಬೇಯಿಸ್ಕೊಳ್ತಕ್ಕಂಥ ವಿಚಾರವಾಗೋ ಇದನ್ನು ಮಾಡಿದಾಗ ಸಾಕಷ್ಟು ಜನ ನಿನ್ನೆ ಅಷ್ಟೇ ನಮ್ಮ ಒಕ್ಕಲಿಗ ಸಮುದಾಯದ ನಿವೃತ್ತ ಅಧಿಕಾರಿಗಳು, ಮುಖಂಡರುಗಳೆಲ್ಲ ಕೂಡ ನಮಗೆ ತುರ್ತಾಗಿ ನೀವು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು, ಅದಕ್ಕೆ ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ವಿಚಾರ ಬಂದಾಗ ಭಾಳ ಜನ ನಮ್ಮ ಬಸವೇಗೌಡರು ಹಿರಿಯರಿದ್ದಾರೆ, ಅವ್ರನ್ನೂ ಕೂಡ ಕರ್ಕೊಂಡು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹಿರಿಯರು ಹೇಳಿದಂಥ ಸಂದರ್ಭದಲ್ಲಿ ನಿನ್ನೆ ಅಷ್ಟಾದಂಥ ಪತ್ರಿಕಾಗೋಷ್ಠಿಗೆ ನಾವು ಇವತ್ತು ಮಾಡ್ತಾಯಿದ್ದೀವಿ. ಮತ್ತು ನಿನ್ನೆನೂ ಕೂಡ ಮೊನ್ನೆನೂ ಕೂಡ ನಾವು ಮರುಸ್ವಾಮಿ ಮತ್ತು ನಮ್ಮ ನಿರ್ದೇಶಕರುಗಳು ಹೇಳಿದ್ದೀವಿ, ದಯಮಾಡಿ ಪತ್ರಿಕಾಗೋಷ್ಠಿಯನ್ನು ಮಾಡಬೇಡಿ, ನಿಮ್ಮ ವೈಯಕ್ತಿಕವಾದ ಬೆಂಬಲ ಏನಾರು ಇದ್ದರೆ ನಾನು ಮರಿಸ್ವಾಮಿ ಒಕ್ಕಲಿಗರ ಸಂಘದ ಅಧ್ಯಕ್ಷ, ನಾನು ಕಾಂಗ್ರೆಸ್ಗೆ ಸೇವೆ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಂತ ಹೇಳಿ, ಅದು ಬಿಟ್ಟು ಒಕ್ಕಲಿಗರ ಸಂಘವನ್ನು ತರಬೇಡಿ ಅಂತಕ್ಕಂಥದ್ದು ಕೂಡ ನಾವು ಹೇಳಿದ್ವಿ. ಆದರೂ ಕೂಡ ಅವರು ವೈಯಕ್ತಿಕ ವಿಚಾರವಾಗಿ ಹಿಂಗೆ ಮಾಡಿರೋದ್ರಿಂದ ನಾವು ಕ್ಲಾರಿಫಿಕೇಷನ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.